ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಹಿಳೆಯರು ಇದು ಮಾಡ್ಬೋದು, ರಿಯಾಕ್ಟ್ ಮಾಡ್ಬೋದು, ಆ ರೀತಿಯೇ ಅದನ್ನು ಅವರು ಮಹಿಳೆಯರ ಪಾತ್ರಗಳನ್ನು ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಒಂದೊಂದು ಕೆಲವು ಪಾತ್ರಗಳು ಬರೀ ಒಂದು ಎರಡು ಮೂರು ಸಂಭಾಷಣೆ ಇರ್ಬೋದು, ಆದರೆ ಅದು ತುಂಬ ತೀಕ್ಷ್ಣವಾಗಿ ಇದೆ. ಅವರು ಕನ್ನಡದಲ್ಲಿ ನಿಜವಾಗ್ಲೂ ತುಂಬ ಸಮೃದ್ಧವಾಗಿರುವಂಥದ್ದು ಕಥಾ ಪ್ರಪಂಚವೇ. ನಿಮ್ಗೇನಂದ್ರೂ ತುಂಬ 100 ಕಥೆಗಳು, ಅದ್ಭುತವಾದ ಕಥೆಗಳು ಸಿಗುತ್ತೆ. ಎಷ್ಟು ಮಹಿಳೆಯರ ಆಧ್ಯಾತ್ಮಿಕ ಪ್ರಶ್ನೆಗಳನ್ನು ಅವರು ತಮಗೆ ತಾವೇ ಇದನ್ನು ಮಾಡಿಕೊಂಡು ಅಲ್ಲಿ ಕೇಳ್ಕೊತಾರೆ. ಅದಕ್ಕೆ ನಾನು ಹಿಂದೆ ಓದಬೇಕಾದ್ರೆ ಅದೊಂದು ಹಂಗಿನರಮನೆ ಕಥೆನ ಒಂದು ಲವ್ ಸ್ಟೋರಿ ಥರ ಓದ್ಕೊಂಡಿದ್ದೆ ನಾನು ನನ್ನ ಹರೆಯದಲ್ಲಿ. ಅದು ಭಾಳ ಭಾಳ ಇಷ್ಟ ಆಗಿತ್ತು ನನಗದು. ಆ ವಯಸ್ಸಿಗೆ ಯಾವ ಥರ ಅದನ್ನು ರಿಸೀವ್ ಮಾಡಬೇಕೋ ಹಾಗೆ ರಿಸೀವ್ ಮಾಡಿದ್ದೆ. ಆದರೆ ಇವತ್ತಿನ ದಿವಸ ಅದೇ ಕತೆ ಓದಿದಾಗ ನಾನು ಹಾಗೆ ಮಾಡೋಕ್ಕಾಗಲ್ಲ.
ಅಲ್ಲ, ಅದು ಜೀವದ ಅಭಿವ್ಯಕ್ತಿ. ಸತ್ಯದ ಸಮಾಧಿಯ ಮೇಲೆ ಸುಳ್ಳಿನ ಮುಳ್ಳು ಬೆಳೆಯುವುದೊಂದು ಸೋಜಿಗವೇ ಸರಿ. ಸತ್ಯದ ಸುಗಂಧವನ್ನು ಆಘ್ರಾಣಿಸಲಿಕ್ಕೆ ನಿರ್ಮಲವಾದ ಜೀವದ ಸಾಂಗತ್ಯ ಬೇಕು. ಸತ್ಯವು ಒಳಗಣ್ಣಿಗೆ ಗೋಚರವಾಗುವ ಬೆಳಕು. ಸತ್ಯಕ್ಕೆ ಬಣ್ಣವಿಲ್ಲ, ಹಾಗಾಗಿಯೇ ಅದನ್ನು ನೋಡುವುದು ಕಷ್ಟ. ಅದಕ್ಕೆ ಆಕರ್ಷಕ ರೂಪವೂ ಇಲ್ಲ. ಹಾಗಾಗಿಯೇ ಜನರು ಅದರ ಸೆಳೆತಕ್ಕೆ ಸಿಲುಕುವುದಿಲ್ಲ. ಆದರೆ ಅದಕ್ಕೆ ನವಿರಾದ ಮಾನಗಂಧವಿದೆ. ಅದನ್ನು ಮಾನವಂತರು ಮಾತ್ರ ಆಸ್ವಾದಿಸಬಲ್ಲರು. ಸುಳ್ಳು ಚಿತ್ತಾಕರ್ಷಕ ರೂಪ ರಂಗುಗಳಲ್ಲಿ ಈ ಜಗತ್ತಿನಲ್ಲಿ ಸುತ್ತುತ್ತಿದೆ, ಆದರೆ ಅದಕ್ಕೆ ಮಾನದ ಪರಿಮಳವಿಲ್ಲ. ಸತ್ಯಾನ್ವೇಷಣೆಗೆ ಇಬ್ಬರ ಅಗತ್ಯವಿದೆ. ಸತ್ಯವನ್ನು ತಿಳಿದವನು ಹಾಗೂ ಅದನ್ನು ಯಾವ ಕುಹಕವೂ ಇಲ್ಲದೆ ಹೃದಯಪೂರ್ವಕವಾಗಿ ಒಪ್ಪಿ ತಲೆಬಾಗುವವನು. ಒಬ್ಬಂಟಿಗನಿಗೆ ಮಾತ್ರವೇ ಸತ್ಯದರ್ಶನ ಸಾಧ್ಯ. ಗುಂಪು ಗದ್ದಲದಲ್ಲಿ ಸತ್ಯ ಕಳೆದು ಹೋಗುತ್ತದೆ. ಸತ್ಯಕ್ಕೆ ಮುಖಾಮುಖಿಯಾಗಲು ಎದೆಗಾರಿಕೆ ಬೇಕು. ಆದರೆ ಅದನ್ನು ಕೂಗಿ ಹೇಳದಿರಿ, ಯಾಕೆಂದರೆ ಸತ್ಯದ ಸೌಂದರ್ಯ ಎಲ್ಲ ಸಂದರ್ಭಗಳಲ್ಲೂ ಸಮನಾಗಿರುವುದಿಲ್ಲ. ಹಾಗಾಗಿಯೇ ಸತ್ಯದ ಸೌಂದರ್ಯವನ್ನು ಕಣ್ಣು ಕಿವಿಗಳಿಂದ ತಿಳಿಯಲಾಗದು. ಹೃದಯ ಮಾತ್ರ ಸತ್ಯವನ್ನು ಸವಿಯಬಲ್ಲದು, ಗ್ರಹಿಸಬಲ್ಲದು, ತಾಳಬಲ್ಲದು. ಇದಿಷ್ಟು ಖಲೀಲ್ ಗಿಬ್ರಾನ್ರ ಸತ್ಯದ ಹುಡುಕಾಟದಲ್ಲಿ ಹೆಕ್ಕಿದ ಮಾತುಗಳಾಗಿದೆ. ಮತ್ತು ಪೋಷಿಸುವ ಸಂಗತಿಯಲ್ಲ. ಪ್ರೇಮವನ್ನ ದೈಹಿಕ ಮತ್ತು ದೈಹಿಕ ಎಂದೆಲ್ಲ ಭಾಗ ಮಾಡಲು ಆಗುವುದಿಲ್ಲ. ಅದು ಕೇವಲ ಪ್ರೇಮ ಮಾತ್ರ. ಪರಿಚಯದ ಎಲ್ಲರನ್ನೂ ನಿಮಗೆ ಪ್ರೇಮಿಸಲು ಸಾಧ್ಯವೇ ಎನ್ನುವ ಪ್ರಶ್ನೆಯೇ ಅಸಂಗತವಾದದ್ದು. ಹೂವು ತನ್ನ ಸುಗಂಧವನ್ನು ಯಾರಿಗೂ ಮೀಸಲಿಡುವುದಿಲ್ಲ. ಹಾಗೆಯೇ ಪ್ರೇಮ ಕೂಡ, ಪ್ರೇಮ ನೆನಪೂ ಕೂಡ ಅಲ್ಲ. ಪ್ರೇಮ ಬುದ್ಧಿ ಮನಸ್ಸಿನ ವ್ಯವಹಾರವೂ ಅಲ್ಲ. ಮನುಷ್ಯ ತನ್ನ ಅಸ್ತಿತ್ವದ ಸಮಸ್ಯೆಗಳಾದ ಭಯ, ಅಸೂಯೆ, ಭರವಸೆ, ಹತಾಶೆಗಳನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡು ಬಗೆಹರಿಸಿಕೊಂಡಾಗ ಪ್ರೇಮ ಸಹಜವಾಗಿ ಅಂತಃಕರಣ ರೂಪದಲ್ಲಿ ಅವತಾರ ತಾಳುತ್ತದೆ.
ಮಹತ್ವಾಕಾಂಕ್ಷಿ ಮನುಷ್ಯ ಯಾವತ್ತೂ ಪ್ರೇಮಿಸಲಾರ. ತನ್ನ ಕುಟುಂಬಕ್ಕೆ ಅಂಟಿಕೊಂಡಿರುವ ಮನುಷ್ಯನಿಗೆ ಸಹಿತ ಪ್ರೇಮ ಸಾಧ್ಯವಾಗುವುದಿಲ್ಲ. ನನ್ನ ಹೆಂಡತಿಯನ್ನು ಪ್ರೀತಿಸುತ್ತೇನೆ ಅನ್ನುವ ಮಾತಿನಲ್ಲೂ ಯಾವ ಅರ್ಥವಿಲ್ಲ. ಅಲ್ಲಿ ಇರುವುದು ಅಸೂಯೆ, ಹಕ್ಕು ಮತ್ತು ಅಧಿಕಾರ ಹೊರತು ಪ್ರೇಮವಲ್ಲ. ಪ್ರೇಮ ಒಂದು ಮಹಾ ಸ್ವಾತಂತ್ರ್ಯ. ಇಲ್ಲಿ ಹತೋಟಿಗೆ ಜಾಗ ಇಲ್ಲ. ಯಾವಾಗ ಮನುಷ್ಯ ಪ್ರಶಾಂತತೆಯಲ್ಲಿ, ಅನಾಸಕ್ತಿಯಲ್ಲಿ, ನಿರಹಂಕಾರದಲ್ಲಿ ನೆಲೆಯಾಗುವುದೋ ಆಗಲೇ ಪ್ರೇಮದ ಬೀಜ ಮೊಳಕೆಯೊಡೆಯುವುದು. ಪ್ರೇಮ ಇಲ್ಲದೆ ಎಷ್ಟು ದೇವರನ್ನ ಪೂಜಿಸಿದರೂ, ಏನೇ ಧರ್ಮ ಮಾಡಿದರೂ, ಎಂಥ ಅದ್ಭುತ ಸಾಹಿತ್ಯ ರಚಿಸಿದರೂ ಪ್ರಾಣವಿಲ್ಲದ ದೇಹದಂತೆ. ಪ್ರೇಮದ ಅನುಪಸ್ಥಿತಿಯಲ್ಲಿ ನಿಮ್ಮ ಸಮಸ್ಯೆಗಳು ಕೊನೆಯಿಲ್ಲದಂತೆ ಹೆಚ್ಚುತ್ತಲೇ ಹೋಗುತ್ತದೆ.
1000 ವರ್ಷದ ಕಥನ ಸಾಹಿತ್ಯನ ಅವಲೋಕನ ಮಾಡಬೇಕಾದ ಸಂದರ್ಭದಲ್ಲಿ ನೀರ್ಮಾನ್ವಿಯವರ 2-3 ಕಥೆಗಳ ಪ್ರಸ್ತಾಪ ಇಲ್ಲದೆ ಆ ಸಾಹಿತ್ಯದ ಅವಲೋಕನ ಅಪರಿಪೂರ್ಣ ಆಗ್ತದೆ ಅನ್ನೋದು ಇಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನೋಡಿ, ಅವರು 1966ರಲ್ಲಿ ಅವರ ಮೊದಲನೇ ಕಥೆ ಪ್ರಾರಂಭ ಬರೀತಾರೆ ಅವರು, ವೃತ್ತ ಅಂತೇಳಿ ಅದು ಆಗ್ತದೆ. ಆಮೇಲೆ ಅದರ ನಂತರ ಒಂದು ಎರಡು ಕಥೆ ಬರೆದು 1978ರಲ್ಲಿ ಅವರ ಮೊದಲನೇ ಕಥಾ ಸಂಕಲನ ಹಂಗಿನ ಅರಮನೆಯವರೆಗೆ ಅಂತ ಕರೆದಾರೆ. ಅದು ನೋಡಿ ಎಂಥ ವಿಷಯ ಅಂದ್ರೆ, ಹಂಗಿನ ಅರಮನೆಯವರೆಗೆ ಆ ಕಥೆ ಬರೆದಾಗ ಸುಧಾ ವಾರಪತ್ರಿಕೆ ಕಳಿಸ್ತಾರೆ. ಅದನ್ನು ಕಳಿಸಿದಾಗ ಅದು ನಿರಾಕರಣೆ ಆಗಿದೆ. ಇಂಥ ಶ್ರೇಷ್ಠ ಕಥೆಯನ್ನು ಯಾಕೆ ನಿರಾಕರಣೆ ಮಾಡಿದ್ರೆ ಅಂತ ಗೋಪಾಲಕೃಷ್ಣ ಅಡಿಗರು ಆಗಿನ ಸಂದರ್ಭದಲ್ಲಿ ತರ್ತಕ್ಕಂಥ ಸಾಕ್ಷಿ ಎಂಬ ಸಾಹಿತ್ಯಿಕ ಮಾಸಿಕದಲ್ಲಿ ಆ ಕಥೆ ಪ್ರಕಟ ಆಗ್ತದೆ. ಪ್ರಕಟ ಆದಮೇಲೆ ಅದು ಎಷ್ಟರ ಮಟ್ಟಿಗೆ ಆಯ್ತಂದ್ರೆ, ಇಂಡಿಯನ್ ಆಂಥಾಲಜಿ ಇದು ಮಾಡ್ತಾರೆ. GS ನಾಯಕರ ಸಂಪಾದಕತ್ವದಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟ್ನವರು ಒಂದು ಆಂಥಾಲಜಿ ತರ್ತಾರೆ. ಅದರಲ್ಲಿ ಕೂಡ ಅದು ಪ್ರಕಟ ಆಗುತ್ತೆ. ಅಷ್ಟೇ ಅಲ್ಲ, ಅದು ಅದರ ನಂತರ ಅವರು ಭಾರತೀಯ ಎಲ್ಲ ಭಾಷೆಗಳಿಗೆ ಅನುವಾದ ಆಗ್ತದೆ. ಪ್ರತೀಕಕ್ಕಾಗಿ ಲೇಖನ ಕೇಳಲು ಸಾಧನಕೇರಿಯ ಮನೆಗೆ ಹೋದಾಗ ಬೇಂದ್ರೆಯವರು ಮನೆಯಲ್ಲಿಯೇ ಇದ್ದರು. ನಮ್ಮ ಪತ್ರಿಕೆಯ ಪರಿಚಯ ಪತ್ರವನ್ನು ಕೊಟ್ಟಾಗ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ, ಸ್ವಲ್ಪ ಲೈಟ್ ಆಗಿ ಪರಿಶೀಲಿಸಿ, ಮೊದಲಿನ ಅದರಲ್ಲಿ 5 ಜನರ ಸಂಪಾದಕರ ಹೆಸರಿರ್ತದೆ, 5 ಜನರ ಸಂಪಾದಕರ ಹೆಸರಿರ್ತದೆ. ಅವ್ರು ನೇರವಾಗಿ ಎಷ್ಟು ಪ್ರಾಮಾಣಿಕವಾಗಿ ಹೇಳ್ತಾರೆ ಅಂದ್ರೆ, ಮೊದಲಿನ 3 ಜನ ನನಗೆ ಗೊತ್ತಿದ್ದವರೇ, ಆದರೆ ನಾಲ್ಕನೇವ್ರು ಯಾರು ಅಂತ ಕೇಳ್ತಾರೆ. ನಾಲ್ಕನೇ ಇದ್ದು ಹೋಗಿರ್ತಾನೆ ರಾಜಶೇಖರ್ ನೀರ್ಮಾನ್ವಿ. ನಾಲ್ಕನೇವ್ರು ಯಾರು? ಯಾಕಂದ್ರೆ ಅಪರಿಚಿತರು. ನಾಲ್ಕನೇವ್ರು ಯಾರು? ನಾನೇ ರೀ, ನಾನೇ ರಾಜಶೇಖರ್ ನೀರ್ಮಾನ್ವಿ ಅಂತ ಅವರು ತಮ್ಮ ಪರಿಚಯ ಹೇಳ್ಕೊಳ್ತಾರೆ. MScಯಲ್ಲಿ ಯಾವ ವಿಷಯ ತಗೊಂಡಿದ್ರಿ? ಭೂಶಾಸ್ತ್ರ ರೀ. ನಿಮ್ಮ ಭೂಶಾಸ್ತ್ರದೊಳಗ ನನಗೆ ಸ್ಫಟಿಕ ಶಾಸ್ತ್ರ ಬಹಳ ಹಿಡಿಸೈತೆ.
ಅದಂಗ ನಿಸರ್ಗದೊಳಗೆ ಬರೀ 230 ಜಾತಿಯ ಸ್ಫಟಿಕಗಳು ಯಾಕೆ ಸಿಗ್ತಾವ ಅನ್ನೋ ಬಗ್ಗೆ ನಿಮಗೆ ವಿವರ ಗೊತ್ತೈತೆ ಅಂತ ಹೇಳ್ತಾರೆ. ಬೇರೆಯವರು ಪ್ರಶ್ನೆ ಮಾಡ್ತಾರೆ, ಇವರು ಕೂಡ ಸಂದರ್ಶನ ಮಾಡ್ಕೊಂಡು ಇವ್ರಿಗೆ ಪ್ರಶ್ನೆ ಮಾಡ್ತಾರೆ. MSc ಹೆಂಗ್ ಓದೇನಂತ ನೋಡ್ರಿ, ಹೆಂಗಿರ್ತಾರೆ ಅವ್ರು ಯಜಮಾನ್ರು. 330 ಯಾಕಿದಾವೆ ಅಂತ ಕೇಳ್ತಾರೆ. ಈಗ ಸದ್ಯ ಸಿಕ್ಕ ಜಾತಿಗಳು ಅಷ್ಟು, ಮುಂದಕ್ಕೆ ಹೆಚ್ಚಿಗೆ ಸಿಕ್ಕರ ಅವು ಹೆಚ್ಚಾಗಬಹುದು ಅನ್ನೋದು ವಿಜ್ಞಾನಿಗಳ ಕೆಲಸ. ಯಂತ್ರದಂಗ ವಿಜ್ಞಾನಿಗಳ ಕೆಲಸ ಯಂತ್ರದಂಗ. ನಿಸರ್ಗದೊಳಗೆ ಸಿಗೋ ವಸ್ತುಗಳ ಗುಣವಿಶೇಷಣಗಳನ್ನು ಪ್ರಾಮಾಣಿಕವಾಗಿ ಗುರುತಿಸಿಕೊಂಡು ಹೋಗೋದು. ಒಂದು ಒಂದು ಅಣುವಿನ ಸುತ್ತ ಪರಮಾಣು ತಿರುಗ್ತಾವಲ್ಲ ಅಂತ ವಿಜ್ಞಾನಿ ಕಂಡುಕೊಂಡು ಇದು ಹಿಂಗೈತಿ ಅಂತ ಹೇಳ್ತಾನ್ರಿ. ಅದರ ಅಣುವಿನ ಕೇಂದ್ರದ ಸುತ್ತ ಪರಮಾಣು ಸುತ್ತುವಂಗ ಮಾಡೋ ಶಕ್ತಿ ಯಾವುದು ಅಂತ ವಿಚಾರ ಮಾಡೋ ಕೆಲಸ ತತ್ವಜ್ಞಾನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.